ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿಯ ದರ್ಶನ ಮಾಡಿದಾದ್ಮೇಲೆ ಬ್ರೇಕ್ಫಾಸ್ಟ್ಗೆ ಅಂತ ಹೋಟೆಲ್ನ ಸರ್ಚ್ ಮಾಡ್ತಾ ಇದ್ವಿ. ರ್ಯಾಂಡಮ್ ಆಗಿ ಈ ಒಂದು ಹೋಟೆಲ್ಗೆ ಹೋದ್ರಿ. ದೊಡ್ಡವ್ರಿಗೆ ಚಿಕ್ಕವ್ರಿಗೆ ನಮಸ್ಕಾರ. ನಾವು ಹೋಗಿದ್ದು ಹೋಟೆಲ್ ಹೆಸರು ಅರ್ಪಣ ಅಂತ. ಇದು ಲೊಕೇಟ್ ಆಗಿರೋದು ಅಣ್ಣಪ್ಪ ಸ್ವಾಮಿ ಬೆಟ್ಟದ ಪಕ್ಕದಲ್ಲೇ. ಟೇಸ್ಟ್ ಹೇಗಿರುತ್ತೆ ಏನೋ ಅಂತ ಹೋದ್ರಿ, ಆದರೆ ಟೇಸ್ಟ್ ವೈಸ್ ಗುಡ್ ಅಂತಲೇ ಹೇಳ್ಬೋದು. ನಾನು ಪೂರಿ ಸಾಗುನ ಆರ್ಡರ್ ಮಾಡಿದೆ, ನಮ್ಮ ಫ್ರೆಂಡ್ಸ್ ಎಲ್ಲ ದೋಸೆ ಹಾಗೇನೆ ಇಡ್ಲಿನ ಆರ್ಡರ್ ಮಾಡಿದ್ರು. ಎಲ್ಲ ಟೇಸ್ಟು ಓಕೆ ಅಂತಲೇ ಹೇಳ್ಬೋದು. ನೀವೇನಾದರೂ ನೆಕ್ಸ್ಟ್ ಟೈಮ್ ಧರ್ಮಸ್ಥಳಕ್ಕೆ ಹೋದರೆ ಈ ಒಂದು ಹೋಟೆಲ್ನ ವಿಸಿಟ್ ಮಾಡಿ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ತೀನಿ. ಬ್ರೇಕ್ಫಾಸ್ಟ್ ಮಾಡ್ಕೊಂಡು ನಾವು ಪಕ್ಕದಲ್ಲೇ ಇದ್ದ ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ ಹೋದ್ರಿ. ನಾವು ಹೋದಾಗ ಟೆಂಪಲ್ ಕ್ಲೋಸ್ ಆಗಿತ್ತು. ಸೊ ಹಾಗೆ ಬೆಟ್ಟನ ನೋಡ್ಕೊಂಡು ವಾಪಸ್ ಬಂದ್ರಿ. ಅಣ್ಣಪ್ಪ ಸ್ವಾಮಿಯು ಈ ಕ್ಷೇತ್ರದ ಕ್ಷೇತ್ರ ಪಾಲಕರಾಗಿದ್ದಾರೆ. ಈ ತುಳುನಾಡಿನಲ್ಲಿ ನಡೆಯುವಂತಹ ದೈವಾರಾಧನೆಗಳಿಗೆ ಇದೊಂದು ಮೂಲ ದೇವರು ಅಂತಾನೆ ಹೇಳ್ಬೋದು. ನೆಕ್ಸ್ಟು ಬಾಹುಬಲಿ ಬೆಟ್ಟಕ್ಕೆ ಹೋಗಬೇಕು ಅಂತ ಪ್ಲಾನ್ ಮಾಡಿದ್ವಿ, ಬಟ್ ಟೈಮ್ ಶಾರ್ಟೇಜ್ ಇದ್ದಿದ್ದರಿಂದ ಸೀದಾ ರೂಮ್ ಕಡೆ ಹೋದ್ರಿ. ನೆಕ್ಸ್ಟ್ ಏನಾಯಿತು ಅಂತ ನೆಕ್ಸ್ಟ್ ಪಾರ್ಟಲ್ಲಿ ಹೇಳ್ತೀನಿ. ಅದೇ ತನಕ ನೀವಿನ್ನ ನನ್ನ ಪೇಜ್ನ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ಹಾಗೆಯೇ ಯೂಟ್ಯೂಬ್ನಲ್ಲೂ ಸಹ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.
ಕ್ಷೇತ್ರಪಾಲಕ ಸಮರ ಕೌತುಕ ಖಡ್ಗ ಚಾಲಕ ರಕ್ಷಕ.
ಕ್ಷಾತ್ರನಾಯಕ ಸ್ಫೂರ್ತಿದಾಯಕ ಕಾರ್ಯ ಸಾಧಕ ದಕ್ಷಕಂ.
ಗುರು ಪ್ರಹರ್ಷಣ ಕಾರಕಂ ಮಮ ಪುತ್ರ ಸನ್ನಿಭ ಬಾಲಕಂ. ವಾತ್ಸಲ್ಯ ಭಾವ ಪ್ರೇರಕಂ.